Hi friends, welcome to my YouTube channel. ಇವತ್ತು ಸ್ವಲ್ಪ ಮೋಡ ಇದೆ, ಅಂತ ಬಿಸಿಲಿಲ್ಲ. ಹಾಗಾಗಿ ಸ್ವಲ್ಪ ನಿನ್ನೆ ನೀರು ಹಾಕಿರಲಿಲ್ಲ, ನೀರು ಹಾಕೋಣ ಅಂತ ಬಂದೆ. ನೋಡಿ, ಇದು ಈ ಟೆರೆಸ್ ಮೇಲೆ ಹಾಕ್ಕೊಂಡಿರೋದು ವೇಸ್ಟು ಮಾತ್ರ. ಕೆಳಗೆ ಹಾಕ್ಕೊಂಡ್ರೆ ಮುಂದೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಹೂ ಬಿಡುತ್ತೆ. ಇದು ಎರಡು ಕಲರ್ಸ್ ಇದೆ ನನ್ನ ಹತ್ರ, ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಅಂದರೆ ಹನ್ನೊಂದೂವರೆ ಹನ್ನೆರಡು ಗಂಟೆ ಅಷ್ಟರಲ್ಲಿ ತುಂಬ ಬಿಸಿಲಿದ್ರೆ, ಇವತ್ತು ಮೋಡ ಇರೋದ್ರಿಂದ ಸ್ವಲ್ಪ ಹನ್ನೊಂದುವರೆವರೆಗೂ ಚೆನ್ನಾಗಿದೆ. ಬೇಗ ಬಾಡೋಗುತ್ತೆ ಇದು. ನೋಡೋಕ್ಕೊಂಥರ ಖುಷಿಯಾಗುತ್ತೆ. ಟೆರೆಸ್ಸಲ್ಲಿ ಬಂದಿದ ತಕ್ಷಣ ಗಿಡ ಏನು ಜಾಸ್ತಿ ಹಬ್ಕೊಂಡಿಲ್ಲ, ನೋಡ್ತಾ ಇರ್ಬೋದು ಮಗ್ಗೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಇದ್ರ ನೇಮ್ ಗೊತ್ತಿಲ್ಲ ನನಗೆ. ಸುಮಾರು ಹೂ ಬಿಟ್ಟಿದೆ, ತುಂಬ ಚೆನ್ನಾಗಿ ಹಬ್ಕೊಂಡು ಬರುತ್ತೆ. ಇದೆಲ್ಲ ಮಗ್ಗೆನೆ, ಇದೆಲ್ಲ ಫುಲ್ಲು ಮೊಗ್ಗೆ, ತುಂಬ ಚೆನ್ನಾಗಿ ಬಿಡತ್ತೆ. ಇನ್ನೊಂದು ಇಲ್ಲಿ ಹಬ್ಕೊಂಡಿದೆ. ಇದನ್ನು ನಾನು ಇಲ್ಲಿಗೆ ಹಾಕಿರಲಿಲ್ಲ, ನಾನು ಮಾವಿನ ಗಿಡನ ರೀಪಾಟ್ ಮಾಡಿದ್ದೆ, ಅದರಲ್ಲೇ ಬಂದು ಇಷ್ಟು ಬಂದಿದೆ ನೋಡಿ. ಇದಕ್ಕೆ ಬಿಸಿಲು ಬಂದಿದೆ, ಇದಕ್ಕೆ ಬಿಸಿಲು ಬಂದಿಲ್ವಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿದೆ ಅದು. ಇದು ಕೆಳಗಡೆನೇ ಹಬ್ಕೊಂಡು ಹೊರ್ಟೋಗ್ಬಿಟ್ಟಿದೆ. ನಾನು ಈ ಕಣಗ್ಲಿ ಗಿಡಕ್ಕೆ ಎಲ್ಕ ಹಬ್ಕೊಳ್ಳಿ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ನೆಕ್ಸ್ಟು ಪಿಂಕು ಇಲ್ಲಿದೆ, ಎಲ್ಲೆಲ್ಲಿ ಬಂದಿದೆ ಅಂತಲೇ ಗೊತ್ತಿಲ್ಲ, ಅಷ್ಟೊಂದು ಇಲ್ಲಿ ಪುಟ್ ಪುಟಾಣಿ ಗಿಡಕ್ಕೆ ಎಲ್ಲ ಬಿ ಬಂದುಬಿಟ್ಟಿದೆ. ಇದ್ರ ಸೀಡ್ಸು ಹೀಗಿರುತ್ತೆ ನೋಡಿ, ಈ ಥರ ಇರುತ್ತೆ. ನೆಕ್ಸ್ಟು ಇಲ್ಲಿದೆ ಪಿಂಕ್, ಅದು ಬ್ಲೂ ಆಯಿತು, ಇದು ಪಿಂಕ್, ತುಂಬ ಚೆನ್ನಾಗಿದೆ. ನಾನು ಹೀಗೆ ಟೆರೆಸಲ್ಲಿ ಬಂದಿದ ತಕ್ಷಣ ಇಲ್ಲಿ ಹಬ್ಕೊಳ್ಳಿ ಅಂತ ಹಾಕಿದ್ದೆ ಫಸ್ಟು, ಎಲ್ಲ ಹಬ್ಕೊಂಡಿದೆ. ನನಗೆ ಬಂದಿದ ತಕ್ಷಣ ಹೂವುಗಳೇ ಕಾಣಿಸ್ಬೇಕು, ಹಾಗಾಗಿ ಹೂವಿನ ಗಿಡಗಳನ್ನ ಫಸ್ಟ್ ಹಾಕ್ಕೊಂಡಿರ್ತೀನಿ. ಇಲ್ಲಿ ನಿತ್ಯ ಪುಷ್ಪ ಹಾಕಿದ್ದೀನಿ, ಇದ್ರ ಜೊತೆಗೆ ಚೆಂಡು ಹೂ ಗಿಡ ಗಿಡ ನೆಟ್ಟಿದ್ದೀನಿ. ಇದು ಪಿಂಚಿಂಗ್ ಮಾಡ್ತೀನಿ. ಪಿಂಚಿಂಗ್ ಮಾಡಿದ್ರೆ ಗಿಡ ಕೆಳಗಡೆಯಿಂದನೇ ಹೂ ಬಿಡತ್ತಲ್ಲ, ಬುಷಿ ಬುಷಿ ಆಗಿ ಬರುತ್ತೆ, ಜಾಸ್ತಿ ಕೌಲೊಡ್ಕೊಂಡು ಬರುತ್ತೆ. ಹಾಗಾಗಿ ನಮಗೆ ಆವಾಗ ಹೂವು ಜಾಸ್ತಿ ಸಿಗುತ್ತೆ. ಏಯ್ ಅಲ್ಲೇನಿಲ್ಲ, ಬಾ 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 ಬಾ. ಹಾಂ, ಇದಂತೂ ತುಂಬ ಖುಷಿ. ತೋರಿಸಿದ್ದೇ ತೋರಿಸ್ತೀರಾ ಅನ್ಬೇಡಿ ವಿಡಿಯೋದಲ್ಲಿ, ನನ್ನ ಖುಷಿ ಇದು. ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ, ಡೇರ ಹೂ ಥರ ತುಂಬ ಚೆನ್ನಾಗಿ ಅರಳಿದೆ ಫುಲ್ ಫುಲ್ಲು. ಇದಕ್ಕೆ ಇದು ಒಂದು ಗಿಡ ಪಂಚಿಂಗ್ ಮಾಡ್ತೀನಿ, ಪಿಂಚಿಂಗು. ಎಷ್ಟೊಂದು ಗಿಡಗಳಿಗೆ ನಾವು ಪಿಂಚಿಂಗ್ ಮಾಡ್ಕೊಂಡು ಬೆಳೆಸೋದ್ರೆ ತುಂಬ ದಪ್ಪ ದಪ್ಪ ಬರುತ್ತೆ. ಇದು ಸಿಂಗಲ್ಲಾಗಿ ಬಂದುಬಿಟ್ಟಿದೆ. ಇನ್ನೊಂದು ತೋರಿಸ್ತೀನಿ, ತುಂಬ ಚೆನ್ನಾಗಿ ಬಂದಿದೆ, ಭಾಳ ಖುಷಿ ಆಯಿತು ನನಗೆ.
ಏನೋ ಒಂದೊಂದು ಪಾಟಲ್ಲಿ ಎಲ್ಲ ಗಿಡ ಹಾಕಿರೋದೆಲ್ಲ ಒಂದೇ, ಆದರೆ ಇದು ಬೇರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಹೂವು ಅಂತೂ. ನೋಡಿ, ಇದು ಈ ಕಲರಾ, ಇದೇ ಪಾಟಲ್ಲಿ ಈ ಕಲರ್ ಬಂದಿದೆ, ಲೈಟ್ ಅದು. ಇದೇ ಒಂದೇ ಥರದ ಗಿಡ ಹಾಕಿದ್ದು ನಾನು, ಅಷ್ಟು ಆ ಥರ ಬಂದಿದೆ. ದಾಳಿಂಬೆ ಗಿಡ ಎಲ್ಲ ಹೂ ಬಿಡ್ತಾ ಇದೆ. ಇವತ್ತು ಬಿಸಿಲಿಲ್ಲದೆ ಇರೋದ್ರಿಂದ ಸ್ವಲ್ಪ ಗಿಡಗಳು ಬಾಡ್ಕೊಂಡಿಲ್ಲ. ಈಗ ನೀರು ಹಾಕ್ಬಿಟ್ಟು ಹೋಗೋಣ ಅಂತ ಬಂದೆ. ಈಗ ನೀರು ಹಾಕಬೇಕು. ಪಾಲಕ್ಕು ದಂಟು ದಂಟು ನೋಡಿ ಈಗ ಇಷ್ಟು ದೊಡ್ಡದಾಗಿದೆ. ಇಲ್ಲೆಲ್ಲ ಯಾಕೋ ಚೆನ್ನಾಗಿ ಬಂದಿಲ್ಲ ಸ್ವಲ್ಪ. ಇವತ್ತೆಲ್ಲ ಸಂಜೆ ಬಂದು ಇವಾಗ ಬಂದು ನೀರು ಹಾಕ್ಬಿಟ್ಟು ಹೋಗೋಣ ಅಂತಂದ್ಬಿಟ್ಟು ಬಂದೆ. ನೀರು ಹಾಕ್ಬಿಟ್ಟು ಸಂಜೆ ಅಷ್ಟು ಸಂಜೆಗೆ ಬಂದು ಕಳೆ ತೆಗೆದು ಗೊಬ್ಬರ ಹಾಕಿ ಅದೆಲ್ಲ ಮಾಡ್ಬೋದು. ಇದೊಂದು ಚರಿ ಟೊಮೊಟೊ ಗಿಡ ಒಂಥರ ಆಗಿಬಿಟ್ಟಿತ್ತು, ಕಟ್ ಮಾಡಿದ್ದೆ, ಚಿಗುರ್ಕೊಂಡಿದೆ. ಇದಕ್ಕೆ ಕೋಲು ನೆಡಬೇಕು. ಕೋಲು ನೆಟ್ಟರೆ ಚೆನ್ನಾಗಿ ಹಬ್ಕೊಂಡು ಬರುತ್ತೆ. ಅಂದರೆ ಒಂದೇ ಟೊಮೊಟೊ ಗಿಡ ಸುಮಾರು ದಿನ ಇರುತ್ತೆ ಅದು. ಇದು ಯಾವುದೋ ಬೇರೆ ಗಿಡ, ಇದೊಂದು ಬೇಲಿಲಿ ಹಬ್ಕೊಂಡು ಬರುವಂಥ ಗಿಡ ಇದು. ನೋಡಿ, ಇದು ಎಷ್ಟು ಚೆನ್ನಾಗಿ ಹೂಬಿಟ್ಟಿದೆ, ಆ ಥರನೇ ಕಾಣುತ್ತೆ, ಅಂದರೆ ವೈಟ್ ಇದೆ. ಇದು ಬೇರೆ ಪಿಂಕು, ಅಂದರೆ ಪಿಂಕೆ ಅಂದರೆ ಬೇರೆ ಟೈಪ್ ಬಿಡುತ್ತೆ, ಇಷ್ಟಿಷ್ಟೇ ಬಿಡುತ್ತೆ ಇದು. ನಾನು ತೋರಿಸಿದ್ದು ಮೂರು ಥರ ಪಿಂಕಲ್ಲಿ ವೈಟು ಪಿಂಕು ಡಾರ್ಕ್ ಇದೆ. ನೆಕ್ಸ್ಟು ಇದಿದೆ, ಈ ಪಿಂಕ್ ಇದೆ, ಪುಟ್ ಪುಟಾಣಿಗೆ ಬಿಡೋದು, ಬಟನ್ ಸೇವಂತಿಗೆ ಅಂತ ಕರೀತಾರೆ. ನೆಕ್ಸ್ಟು ಇನ್ನೊಂದು ಪಿಂಕ್ ತೋರಿಸಿದ್ದು ಮಾಮೂಲಿ ಸೇವಂತಿಗೆ. ಇನ್ನೊಂದು ಬರುತ್ತೆ, ಮೊದಲು ನಮ್ಮ ಅಮ್ಮ ಮನೇಲಿತ್ತು. ಮಧ್ಯ ಇಷ್ಟಗ್ಲ, ಒಂದಿಷ್ಟಗ್ಲ, ಒಂದು ದೊಡ್ಡ ಸ್ಟಿಕ್ಕರ್ ಅಷ್ಟಗ್ಲ ಮಧ್ಯ ಇದು ಬರುತ್ತಲ್ಲ ಸೇವಂತಿಗೆ ಗಿಡಕ್ಕೆ ಈ ಥರ ಈ ಥರ ಬರುತ್ತೆ. ಇದು ಅಗ್ಲ ಬರುತ್ತೆ, ಇದೇ ಇಷ್ಟು ಅಗ್ಲ ಬರುತ್ತೆ. ಸುತ್ತ ಪಿಂಕು, ಜಾಸ್ತಿ ಪೆಟಲ್ಸ್ ಇರಲ್ಲ, ಅದು ಒಂಥರ ಗಮ್ ಅಂತಿರುತ್ತೆ. ನಿಜವಾಗ್ಲೂ ಆ ಗಿಡ ಹುಡುಕ್ತಿದ್ದೀನಿ, ಎಲ್ಲೂ ಸಿಗ್ತಿಲ್ಲ, ನೋಡಬೇಕು. ಊರ ಕಡೆ ಎಲ್ಲರೂ ಯಾರ ಮನೇಲಾದರೂ ಇದ್ದರೆ ತೊಗೊಂಡು ಬರಬೇಕು. ಇದು ಗಣಿಕೆ ಗಿಡ ಫುಲ್ಲು ನೋಡಿ ಎಷ್ಟು ಕಾಣಿಸ್ತಾ ಇರ್ಬೋದು, ಎಷ್ಟು ಹುಳ ಬಂದ್ಬಿಟ್ಟಿದೆ. ಇದಕ್ಕೆ ಡಿ ಡಿ ಟಿ ಹಾಕಿದ್ರೆ ಹೊರ್ಟೋಗುತ್ತೆ. ಇನ್ನೊಂದು ಚಪ್ರದವರೆಕಾಯಿ ಗಿಡಕ್ಕೆ ಮತ್ತು ಸೇವಂತಿಗೆ ಗಿಡಕ್ಕೆ, ಗಣಿಕೆ ಗಿಡಕ್ಕೆ ಮೂರಕ್ಕೂ ಜಾಸ್ತಿ ಬೇಗ ಬರುತ್ತೆ, ಅಟ್ಯಾಕ್ ಆಗುವಂಥದ್ದೇ ಇದು. ನೋಡಿ, ನೋಡ್ತಾ ಇರ್ಬೋದು, ಅಪರೂಪಕ್ಕೆ ಗಿಡನೇ ಜಾಸ್ತಿ ಇಲ್ಲ, ಅದರಲ್ಲಿ ಇದೊಂದು ಮಾತ್ರ ಬಿಟ್ಟಿದೆ. ಬಿಟ್ಟಿರೋದಕ್ಕೂ ಇದು ಬಂದಿದೆ ಅಷ್ಟೆ.
ರೋಸ್ ಗಿಡದಲ್ಲಿ ಹೂವೆಲ್ಲ ಮುಗಿದು ಒಂದೊಂದು ಚಿಗುರುತ್ತಾ ಇವೆ. ಇಷ್ಟು ಮಗ್ಬಿಟ್ಟಿದೆ ನೋಡಿ, ಇದು ಎಷ್ಟೊಂದು ಮಗ್ಬಿಟ್ಟಿದೆ. ಎಲ್ಲ ಪಾಟಲ್ಲೂ ಸುಮಾರು ಖಾಲಿ ಇರೋ ಪಾಟಲ್ಲೆಲ್ಲ ನಾನು ಚೆಂಡು ಗಿಡ ಹಾಕ್ತೀನಿ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಇವತ್ತು ನೀರು ಹಾಕೋಣ ಅಂತ ಬಂದಿದ್ದೀನಿ ನೋಡಿ. ಈ ಥರ ಖಾಲಿ ಇರೋ ಪಾಟ್ಗೆಲ್ಲ ಒಂದೊಂದು ಚೆಂಡು ಗಿಡ ಹಾಕಿದ್ದೀನಿ. ನನಗೆ ಖುಷಿ ಬಂದಾಗ, ಮೇಲ್ಗಡೆ ಬಂದಾಗ ಜಾಸ್ತಿ ಹೂ ಇರಬೇಕು ಅಂತ ಇಷ್ಟ, ಅದಕ್ಕೆ ಹಾಕ್ಕೊಂಡಿದ್ದೀನಿ ನೋಡಿ ಈ ಥರ. ನಿತ್ಯ ಪುಷ್ಪ ಅಂತೂ ಕೇಳಲೇಬೇಡಿ, ಎಷ್ಟೊಂದು ಬಿಟ್ಟಿದೆ ನೋಡಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you so much.